ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋಃ ಶ್ರುತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯ ವಂದೇ ಭಾರತ ಮಾತರಂ. ಕ್ಷೇತ್ರದ ಗ್ರಾಮದೇವತೆ ಪಾದರವಿಂದಗಳಲ್ಲಿ ಶರಣಾಗತಿಯನ್ನು ಬೇಡ್ತಾ, ವ್ಯಾಸಪೀಠದ ಮೇಲೆ ಆಸೀನರಾಗಿರುವಂಥ ಎಲ್ಲ ದಿವ್ಯಕ್ರಿಯರಿಗೆ, ನೆರೆದಿರುವಂಥ ಎಲ್ಲ ನನ್ನ ನೆಚ್ಚಿನ ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಅಕ್ಕ ಅಣ್ಣಂದಿರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ನನ್ನ ಹಣೆ ಹಚ್ಚಿ ನಮಸ್ಕರಿಸುತ್ತೇನೆ. ನನ್ನ ನೆಚ್ಚಿನ ಬಂಧುಗಳೇ, ಬಹುಶಃ ರೈತೋತ್ಸವ ಇದುವರೆಗೂ ನೋಡಿರುವ ಹಾಗೆ ರೈತರಿಗೆ ಸಮ್ಮಾನ ಅಥವಾ ರೈತರಿಗೋತ್ಸವ ಒಂದು ಉತ್ಸವ ಮಾಡುವಂಥ ಪರಂಪರೆ ನಮ್ಮ ಮಠ ಮಂದಿರಗಳಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಮಾತ್ರ ಕಾಣಸಿಗ್ಲಿಕ್ಕೆ ಸಾಧ್ಯ. ರೈತರಿಗಂತ ಒಂದು ಉತ್ಸವ ಯಾಕೆ ಬೇಕು ಅಂದ್ರೆ, ಬಹುಶಃ ಸರ್ವಜ್ಞರು ಬಹಳ ಸುಂದರವಾಗಿ ಹೇಳಿದ್ದಾರೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಲೇಸು, ಮೇಟಿಯ ರಾಟಿ ನಡೆಯುವುದಲ್ಲದೆ ದೇಶದ ಆಟವೇ ಕೆಡಕು ಸರ್ವಜ್ಞ ಅಂತ. ಕೋಟಿ ವಿದ್ಯೆ, ನೀವು ಎಷ್ಟು ವಿದ್ಯೆಗಳನ್ನಾದ್ರೂ ಕಲಿ. ಪೂಜನೀಯ ಸ್ವಾಮೀಜಿಯವರು ಮಾತಾಡ್ತಾ ಇರಬೇಕಾದ್ರೆ ಆ ಮಾತನ್ನು ಹೇಳಿದ್ರು, ಎಷ್ಟು ವಿದ್ಯೆಗಳನ್ನ ಕಲ್ತರೂ ಕೂಡ ಕೊನೆಗೆ ರೈತರೇ ಬೇಕಾಗುವುದು. ಅದನ್ನೇ ಸರ್ವಜ್ಞರು ಹೇಳ್ತಾ ಹೇಳಿದ್ರು, ನೀನ್ ಕೋಟಿ ವಿದ್ಯೆ ಕಲಿಯಪ್ಪ, ನೀನ್ ಚತುರ್ವೇದಗಳ ಪಾರಂಗತನಾಗಿರು, ನೀನು 108 ಉಪನಿಷತ್ತುಗಳನ್ನ ಪಾರಾಯಣ ಮಾಡಿರು, ನೀನು ಚತುರ್ವಿಧ ಪುರುಷಾರ್ಥಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರು. ಆದ್ರೆ ಎಲ್ಲ ವಿದ್ಯೆಗಳಿಗಿಂತ ಶ್ರೇಷ್ಠ ವಿದ್ಯೆ ಯಾವುದು ಅಂದ್ರೆ ಅದು ರೈತ ಮಾಡುವಂತ ಮೇಟಿಯ ವಿದ್ಯೆ. ಈ ಮೇಟಿಯ ವಿದ್ಯೆ ಏನಕ್ಕೆ ಶ್ರೇಷ್ಠ ಅಂದ್ರೆ, ಮೇಟಿಯ ರಾಟೆ ನಡೆಯುವುದಲ್ಲದೆ ದೇಶದ ಆಟವೇ ಕೆಡಕು ಸರ್ವಜ್ಞ ಅಂತ. ಒಬ್ಬ ರೈತ ಅಕಸ್ಮಾತ್ ಏನಾದ್ರೂ, ರೈತರು ನಮ್ಮ ದೇಶದಲ್ಲಿ ಒಂದು ದಿನ ನಾನು ಕೆಲಸ ಮಾಡೋದಿಲ್ಲ ಅಂತ ಮನೇಲಿ ಸುಮ್ಮನೆ ಕೂತ್ರೆ, ಬಹುಶಃ ಸ್ವಾಮೀಜಿಯವರು ಒಬ್ಬರು ಬಹಳ ಪೂಜನೀಯರು ಒಂದು ಕಡೆ ಮಾತಾಡ್ತಾ ಹೇಳ್ತಾ ಇದ್ರು, ನೀನ್ ಕೋಟಿ ದುಡಿಯಪ್ಪ, ಕೋಟಿ ದುಡಿದ ಮಾತ್ರಕ್ಕೆ ನೋಟ್ಗಳಿಗೆ ಒಗ್ಗರಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಊಟ ಮಾಡ್ಬೇಕಂದ್ರೆ ಕೊನೆಗೆ ರೈತನೇ ಬರ್ಬೇಕಾಗತ್ತೆ, ಆತ ಇಲ್ಲ ಅಂದ್ರೆ ದೇಶದ ಆಟ ನಡೆಯೋದಿಲ್ಲ ಅಂತ. ಅದನ್ನ ನಮ್ಮ ಹಿರಿಯರು ಬಹಳ ಸುಂದರವಾಗಿ ಕವಿತೆಗಳಲ್ಲಿ ಹೇಳ್ಕೊ ಬಂದಿದ್ರು, ರೈತ ಮುನಿದರೆ ದೇಶ ಮುಳುಗಿತು ಅಂತ. ರೈತ ಮುನಿಸ್ಕೊಂಡು ಕೂತ್ರೆ ಮುಂದೆ ದೇಶ ಮುಳುಗಬೇಕಾಗುತ್ತೆ ಅಷ್ಟೇ. ಆದ್ರಿಂದ ರೈತನಿಗೆ ಬಹಳ ದೊಡ್ಡ ಸಮ್ಮಾನ ನಮ್ಮ ದೇಶದಲ್ಲಿ. ಕಾರಣ ಏನಕ್ಕಂದ್ರೆ ಇಷ್ಟೇ, ಮಣ್ಣಿನ ಬಣ್ಣವನ್ನ ತಾ ತಗೊಂಡು ತನ್ನ ಬಣ್ಣವನ್ನ ಮಣ್ಣಿಗೆ ನೀಡಿ ಜಗತ್ತಿಗೆ ಅನ್ನವನ್ನ ನೀಡಿ ತೃಪ್ತಿಯನ್ನು ಕೊಡುವಂತ ಏಕೈಕ ಮನುಷ್ಯ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಅದು ರೈತ ಮಾತ್ರ. ಅದಕ್ಕೆ ರೈತ ಪವಾಡ ಪುರುಷ ಅಂತ ಹೇಳ್ತಿದ್ರು. ಈ ಮಾತನ್ನು ಹೇಳಿದ್ ನಾನಲ್ಲ, ನಾನು ಹೇಳ್ತಾರ ಮಾತಲ್ಲ, ಈ ಮಾತನ್ನ ಸ್ವತಃ ಇಡೀ ದೇಶ ಗೌರವಿಸುವಂತ ನಡೆದಾಡುವ ದೇವರು ಸಿದ್ದೇಶ್ವರ ಅಪ್ಪಾಜಿಯವರು ರೈತರ ಬಗ್ಗೆ ಹೇಳಿದಂತ ಮಾತು, ಪವಾಡ ಪುರುಷರು ರೈತರು ಅಂತ. ಏನಕ್ಕೆ ಅಂದ್ರೆ ಸಿದ್ದೇಶ್ವರ ಅಪ್ಪಾಜಿಯವರು ಮಾತಾಡ್ತಾ ಹೇಳ್ತಾರೆ, ರೈತ ಏನಕ್ಕೆ ಪವಾಡ ಪುರುಷ ಅಂದ್ರೆ, ನಮ್ಮ ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ಕರ್ಮ ಸಿದ್ಧಾಂತ ಅಂತ ಒಂದಿದೆ. ನೀನ್ ಕೊಟ್ಟಿದ್ದು ನಿನಗೆ ವಾಪಸ್ ಬರುತ್ತೆ ಅನ್ನೋದು ಕರ್ಮ ಸಿದ್ಧಾಂತದ ಇಡೀ ಸ್ವರೂಪ. ನೀನು 1 ರೂಪಾಯಿ ಯಾರಿಗಾದ್ರೂ ಕೊಟ್ರೆ ಆ 1 ರೂಪಾಯಿ ನಿನಗೆ ವಾಪಸ್ ಬರುತ್ತೆ. ನೀನು 1 ರೂಪಾಯಿನ ಮನೆಯಲ್ಲಿ ಕೂಡಿಟ್ರೆ ಆ 1 ರೂಪಾಯಿ ವಾಪಸ್ ಬರೋದು ನಿನಗೆ, 2 ರೂಪಾಯಿ ವಾಪಸ್ ಬರಲ್ಲ. ನೀನ್ 100 ರೂಪಾಯಿ ಕೂಡಿಟ್ರೆ 100 ರೂಪಾಯಿ ವಾಪಸ್ ಬರುತ್ತೆ, 99 ರೂಪಾಯಿ ವಾಪಸ್ ಬರಲ್ಲ. ಕರ್ಮ ಸಿದ್ಧಾಂತ, ಎಷ್ಟು ಕೊಡ್ತೀಯ ಅಷ್ಟು ವಾಪಸ್ ಬರುತ್ತೆ, ಎಷ್ಟು ಇಡ್ತೀಯ ಅದು ವಾಪಸ್ ಸಿಗುತ್ತೆ ಅಂತ. ಆದ್ರೆ ನಮ್ಮ ರೈತ ಏನಕ್ಕೆ ಪವಾಡ ಪುರುಷ ಅಂದ್ರೆ, ಒಂದು ಬೀಜವನ್ನ ನೆಟ್ಟು ಹತ್ತಾರು ಹಣ್ಣುಗಳನ್ನ ಜಗತ್ತಿಗೆ ಕೊಡ್ತಾನಲ್ಲ, ಅವನಿಗಿಂತ ದೊಡ್ಡ ಪವಾಡ ಪುರುಷ ಜಗತ್ತಿನಲ್ಲಿಲ್ಲ ಅಂತ ಸಿದ್ದೇಶ್ವರ ಅಪ್ಪಾಜಿಯವರು ಮಾತಾಡ್ತಾ ಹೇಳಿದ್ರು. ಅಂತ ಪವಾಡ ಪುರುಷ ಬೇಕಾಗಿರೋದು ಜಗತ್ತಿಗೆ, ಇನ್ಯಾರೂ ಬೇಕಾಗಿಲ್ಲ. ದೇಶಕ್ಕೆ ಜಗತ್ತಿಗೆ 4G 5G ಕೊಡೋರು ಸಾವಿರ ಜನ ಬರ್ಬೋದು, ಆದ್ರೆ ದೇಶಕ್ಕೆ ಗಂಜಿ ಕೊಡ್ಬೇಕಂದ್ರೆ ರೈತನೇ ಬರಬೇಕು. ಅವನಿಲ್ಲ ಅಂದ್ರೆ ಯಾರ ಆಟ ನಡೆಯೋದಿಲ್ಲ ಅಂತ. ಅಂಥ ರೈತರಿಗೆ ಸಮ್ಮಾನ ಕೊಡುವಂತ ಸಮಯ ಇದು. ಆ ರೈತರು ನಿಜ ಹೇಳಬೇಕಂದ್ರೆ ನನ್ನ ನೆಚ್ಚಿನ ಬಂಧುಗಳೇ, ಮನುಷ್ಯ ಜನ್ಮ ಸಿಗೋದೇ ಅಪರೂಪ. 84 ಲಕ್ಷ ಜೀವರಾಶಿಗಳನ್ನ ದಾಟಿದ ನಂತರ ಒಂದು ಮಾನವ ಜನ್ಮ ಸಿಗೋದು ಅನ್ನೋದು ನಮ್ಮ ವೇದಾಂತದ ಸಾರ. ಅಂಥ ಮನುಷ್ಯ ಜನ್ಮ ಸಿಗೋದೇ ವಿರಳ. ಆ ಮನುಷ್ಯ ಜನ್ಮದಲ್ಲಿ ರೈತನಾಗಿ ಹುಟ್ಟೋದಿದೆಯಲ್ಲ, ಸಾಮಾನ್ಯವಾದ ಮಾತಲ್ಲ. ಏನಕ್ಕಂದ್ರೆ ಒಬ್ಬ ರೈತ ಪಡೆಯುವಂತ ಸೌಭಾಗ್ಯಗಳೆಂತವು. ಪ್ರತಿನಿತ್ಯ ಭೂತಾಯಿಯ ಜೊತೆಗೆ ಭೂತಾಯಿ ಸೇವೆ ಮಾಡುವಂತ ಅವಕಾಶ ಸಿಗುತ್ತೆ, ಗೋವುಗಳ ಸೇವೆ ಮಾಡುವಂತ ಅವಕಾಶ ಸಿಗುತ್ತೆ. ಬರಬೇಕಾದ್ರೆ ಎತ್ತಿನ ಬಂಡಿಗಳನ್ನ ಎಲ್ಲೆಡೆ ಊರು ತುಂಬ ಸುತ್ತಾಡಿಸ್ಕೊಂಡು ಬಂದ್ರು. ಎತ್ತಿನ ಸೇವೆ ಮಾಡೋದು, ಗೋ ಸೇವೆ ಮಾಡೋದು, ಆಕಳ ಸೇವೆ ಮಾಡೋದು, ಪೂಜೆಗೆ ಹೇಳ್ತಾ ಇದ್ರಲ್ಲ, ಅಷ್ಟು ಸಾಮಾನ್ಯ ವಿಚಾರ ಅಲ್ಲ. ಒಂದು ಗೋಮಾತೆ ಸೇವೆ ಮಾಡ್ಬೇಕಂದ್ರೆ ಎಷ್ಟು ಜನ್ಮಗಳ ಪುಣ್ಯಗಳ ಬೇಕು ಗೊತ್ತೇ? ಸ್ವತಃ ಅಯೋಧ್ಯೆಯಲ್ಲಿ ರಾಜನಾಗಿದ್ದಂತ ಇಡೀ ಸೂರ್ಯವಂಶದ ಶ್ರೇಷ್ಠ ಚಕ್ರವರ್ತಿ ಅನಿಸ್ಕೊಳ್ಳುವಂತ ದಿಲೀಪ ಕೂಡ ಇಡೀ ಜಗತ್ತಿಗೆ ಪ್ರಸಿದ್ಧನಾಗಿದ್ದು ಯಾವ ಕಾರಣದಿಂದ ಅಂತ ಗೋ ಸೇವೆ ಮಾಡ್ದ ಅನ್ನೋ ಕಾರಣದಿಂದ. ಆ ಒಂದು ಗೋಸೇವೆಗಿರುವಂತ ಮಹತ್ವ, ಗೋವುಗಳ ಸೇವೆ ಎಷ್ಟು, ಗೋವುಗಳ ಸೇವೆ ಏನಕ್ಕೆ ಮಾಡಬೇಕು ಅಂದ್ರೆ ನಮ್ಮ ಪೂರ್ವಿಕರು ಹೇಳಿಕೊಟ್ಟಿದ್ದಾರೆ. ನೀನು ಎಲ್ಲ ಮುಕ್ಕೋಟಿ ದೇವರುಗಳನ್ನ ಆರಾಧಿಸ್ಬೇಕಂದ್ರೆ ಒಂದು ಗೋಮಾತೆಯನ್ನ ಆರಾಧಿಸು ಸಾಕು. ಏನಕ್ಕೆ? ಗೋಮಾತೆಗಳಲ್ಲಿ ಅಷ್ಟೂ ದೇವರುಗಳು ಕೂಡ್ಕೊಂಡಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ತಮ್ಮ ಗೋಪಾಲಕರಿಗೆ ಹೇಳುವಂತ ಮಾತಿದು. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಗೋಮಾತೆ ಎರಡು ಕಣ್ಣುಗಳು ಸೂರ್ಯಚಂದ್ರರು, ಎರಡು ಕೋಡುಗಳು ಪರ್ವತಗಳು, ಕಿವಿ ವಾಯು ಗಂಟಲು ರುದ್ರ, ಹೆಗಲು ಬ್ರಹ್ಮ, ಹೃದಯದಲ್ಲಿ ವಿಷ್ಣು, ನಾಲ್ಕು ಕಾಲುಗಳು ನಾಲ್ಕು ವೇದಗಳು, ನಾಲ್ಕು ಕಾಲುಗಳಲ್ಲಿರುವ ಎಂಟು ಗೊರಸುಗಳು ಅಷ್ಟ ದಿಕ್ಪತಿಗಳು, ನಾಲ್ಕು ಸ್ಥಳಗಳು ಚತುರ್ ಸಾಗರಗಳು, ಬೆನ್ನಿನಲ್ಲಿ ಭೂ ಭೂವಾಸು ಮುಂತಾದ ಸಪ್ತಲೋಕಗಳು, ಹೊಟ್ಟೆ ಯಮ, ಹಣೆ ಯಕ್ಷರು, ನಾಲಿಗೆ ತುದಿ ಸರಸ್ವತಿ, ಬಾಲದ ತುದಿ ಸರ್ಪ ಸಂತತಿಗಳು, ಮುಂಭಾಗ ಪಿತೃಗಣ, ಗೋಮಯ ವಸುಗಣ, ಮೂತ್ರ ಸಾಧ್ಯ, ನಾಭಿ ಅಮೃತ, ಮುಖ ಅಗ್ನಿ, ಎಲುಬುಗಳು ಯಜ್ಞದ ಸಂಕೇತ. ಗೋಮಾತೆಯ ರೋಮ ರೋಮದ ತುದಿ ಕೋಟಿ ಕೋಟಿ ದೇವತೆಗಳ ವಾಸಸ್ಥಳ. ಇನ್ನು ಗೋಮಾತೆ ಕೆಚ್ಚಲಿನಲ್ಲೂ ಅಮೃತವನ್ನ ಕಾಣುವಂತ ಸಂಸ್ಕಾರ ಯಾರಾದ್ರೂ ಕೊಟ್ಟಿದ್ರೆ ಅದು ನಮ್ಮ ಸನಾತನ ಹಿಂದೂ ಧರ್ಮ ಮಾತ್ರ. ಆ ಗೋಮಾತೆ, ಅಂಥ ಮುಕ್ಕೋಟಿ ದೇವರುಗಳು ನೆಲೆಸಿರುವಂತ ಗೋಮಾತೆ ಸೇವೆ ಮಾಡಬೇಕು ಅಂದ್ರೆ ಜನ್ಮ ಜನ್ಮಗಳ ಪುಣ್ಯ ಪಡೆದಿರಬೇಕು ನನ್ನ ನೆಚ್ಚಿನ ಬಂಧುಗಳೇ. ಸ್ವತಃ ಶ್ರೀಮದ್ ಭಾಗವತಂನಲ್ಲಿ ಹೇಳ್ತಾರೆ, ಶ್ರೀಮದ್ ಭಾಗವತಂನಲ್ಲಿ ಬರುವಂತ ಮಾತು, ಶ್ರೀಕೃಷ್ಣ ಪರಮಾತ್ಮನಿಗೆ 104 ವರ್ಷ 2 ತಿಂಗಳುಗಳಾಗಿದ್ದಾವೆ. ಇನ್ 2 ವರ್ಷದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಅವತಾರದ ಸಮಾಪ್ತಿ ಆಗುತ್ತೆ 106 ವರ್ಷಕ್ಕೆ. 104 ವರ್ಷ 2 ತಿಂಗಳಾಗಿದ್ದಂತ ಶ್ರೀಕೃಷ್ಣ ಪರಮಾತ್ಮ ಉದ್ಧವನನ್ನ ಕರೆದು ಹೇಳ್ತಾರೆ, ಅವರ ಸ್ನೇಹಿತ ಉದ್ಧವನನ್ನ, ಉದ್ಧವ, ಇನ್ನು ನನ್ನ ಅವತಾರ ಸಮಾಪ್ತಿ ಆಗ್ಲಿಕ್ಕಿದೆಯಪ್ಪ 2 ವರ್ಷದಲ್ಲಿ, ನನ್ನ ಇರುವಂತ ಜ್ಞಾನವನ್ನ ನಿನಗೆ ದಾರಿ ಎರಿತಾ ಇದ್ದೀನಿ, ಈ ಜ್ಞಾನವನ್ನ ಬದರಿಯಲ್ಲಿರುವಂತ ಋಷಿಗಳಿಗೆ ತಲುಪಿಸು, ಅವರು ದೇಶದಾದ್ಯಂತ ಆ ಜ್ಞಾನವನ್ನ ಹಬ್ಬಿಸ್ತಾರೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ತನ್ನ ಕೊನೆ ಕ್ಷಣದಲ್ಲಿ ಕೊಟ್ಟಂತ ಜ್ಞಾನ ಯಾವುದು ಗೊತ್ತೇ? ಕೃಷ್ಣ ಉದ್ಧವನಿಗೆ ಹೇಳ್ತಾರೆ, ಉದ್ಧವ, ನನ್ನನ್ನ ಭಗವಂತನನ್ನ ಆರಾಧಿಸಬೇಕು ಅಂದ್ರೆ 11 ಪ್ರತಿಬಿಂಬಗಳಲ್ಲಿ ನನ್ನನ್ನು ಆರಾಧಿಸ್ಬೋದಪ್ಪ. ಇದೇ ಜಗತ್ತಿನಲ್ಲಿ 11 ಪ್ರತಿಬಿಂಬಗಳಲ್ಲಿ ನಾನು ಇದ್ದೀನಿ. ಯಾವ್ದ್ರಲ್ಲಿ? ಸೂರ್ಯನಲ್ಲಿದ್ದೀನಿ, ಚಂದ್ರನಲ್ಲಿದ್ದೀನಿ, ಅಗ್ನಿಯಲ್ಲಿದ್ದೀನಿ. ಈ ಎಲ್ಲವನ್ನು ಆರಾಧಿಸಿದ್ರೆ ನನಗೆ ನೇರ ಸಲ್ಲುತ್ತೆ ಆ ಪೂಜೆ. ಆ 11 ಪ್ರತಿಬಿಂಬಗಳಲ್ಲಿ ಸರ್ವಶ್ರೇಷ್ಠವಾದ ಭಗವಂತನ ಪ್ರತಿಬಿಂಬ ಯಾವುದು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಹೇಳದ ಗೋಶ್ವಾನ ಅವಿಸಾದಿನಾಹ, ಪ್ರತಿದಿನ ಗೋಮಾತೆ ಸೇವೆ ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಪೂಜೆ ಭಗವಂತನಿಗೆ ಸಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಗೋ ಸೇವೆಯನ್ನ ನಿತ್ಯ ಮಾಡಿ. ಗೋಪೂಜೆ ಮಾಡೋದಂದ್ರೆ ಏನು? ಗೋಸೇವೆ ಗೋಪೂಜೆ ಅಂದ್ರೆ ಮಂಗಳಾರತಿ ಮಾಡುವಂತ ಅವಶ್ಯಕತೆ ಇಲ್ಲ ಹಸುವಿಗೆ. ಆ ಗೋಸೇವೆ ಅಂದ್ರೆ ಪ್ರತಿನಿತ್ಯ ಗೋವಿಗೆ ನಾವು ಮಾಡುವಂತ ಕೆಲಸಗಳು ಗೋಸೇವೆ, ಗೋಪೂಜೆ. ಒಂದು ದಿನ ಒಂದು ಗೋಪೂಜೆಯನ್ನ ಮಾಡಿದ್ರೆ, ಗೋವಿನ ಸೇವೆಯನ್ನ ಮಾಡಿದ್ರೆ ಅಗ್ನಿಹೋತ್ರವನ್ನ ಮಾಡಿ ಪೂರ್ಣಾಹುತಿ ಕೊಟ್ಟಷ್ಟು ಸಂಕಲ್ಪವಾದಂತ ನಿಮಗೆ ಪುಣ್ಯಗಳು ದೊರಕ್ತವೆ ಅಂತ ನಮ್ಮ ಹಿಂದಿನ ಗ್ರಂಥಗಳು ಹೇಳ್ತಾ ಇದ್ವು. ಒಮ್ಮೆ ಗೋಮಾತೆ ಸೇವೆ ಮಾಡುತ್ತಿರುವಂತ ಪುಣ್ಯಗಳಂತವು ನನ್ನ ನೆಚ್ಚಿನ ಬಂಧುಗಳೇ. ಆ ಸೇವೆ ಮಾಡಿದ್ದಕ್ಕೆ ಮನುಷ್ಯರು ಬಿಡಿ, ಮನುಷ್ಯರಿಗೆ ಗೋಮಾತೆ ಸೇವೆ ಮಾಡಿದ್ರಿಂದ ಸಿಗುವಂತ ಪ್ರತಿಫಲ ಬಿಡಿ, ಸ್ವತಃ ಭಗವಂತನಿಗೆ ಶ್ರೀಕೃಷ್ಣ ಪರಮಾತ್ಮ ಗೋ ಸೇವೆ ಮಾಡ್ತಿದ್ದ, ಗೋಪಾಲಕನಾಗಿ ನಿಂತ್ಕೊಂಡು ಹಸುಗಳನ್ನ ಕಾಯ್ತಿದ್ದ, ಹಸುಗಳಿಗೆ ಸೇವೆಯನ್ನ ಮಾಡ್ತಿದ್ದ ಅನ್ನೋ ಕಾರಣದಿಂದ ಸ್ವತಃ ಇಂದ್ರ ಧರೆಗಿಳಿದು ಬಂದು ಶ್ರೀಕೃಷ್ಣ ಪರಮಾತ್ಮನಿಗೆ ಗೋ ಸೇವೆ ಮಾಡಿದ್ದಲ್ಲಪ್ಪ, ಇನ್ನು ಮುಂದೆ ನಿನಗೆ ಗೋವಿಂದ ಅನ್ನೋ ಬಿರುದನ್ನು ಕೊಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮನಿಗೆ ಗೋ ಸೇವೆ ಮಾಡಿದ್ದಕ್ಕೆ ಇಂದ್ರ ಬಿರುದನ್ನು ಕೊಟ್ರಲ್ಲ, ಗೋ ಸೇವೆಗಿರುವಂತ ಮಹತ್ವ ಅಂತದ್ದು. ನನ್ನ ನೆಚ್ಚಿನ ಬಂಧುಗಳೇ, ಈ ಗೋ ಸೇವೆಯನ್ನು ಮಾಡುವಂತ ಅವಕಾಶ ನಮಗೆ ಸಿಕ್ಕಿದೆ ಅಂದ್ರೆ ನಿಜವಾಗ್ಲೂ ರೈತರು ಧನ್ಯರು. ಈ ಪರಂಪರೆ ಹೀಗೆ ಮುಂದುವರಿಸ್ಕೊಂಡು ಹೋಗುವಂತ ಅವಶ್ಯಕತೆ ನಮ್ಮಲ್ಲಿದೆ. ನನ್ನ ನೆಚ್ಚಿನ ಬಂಧುಗಳೇ, ಈ ಗೋಸೇವೆಯನ್ನ, ಗೋಪೂಜೆ ನೀವು ಎಲ್ಲ ಬೇಕಾದ್ರೂ ನೋಡಿ, ಇಡೀ ಜಗತ್ತಿನಲ್ಲಿ ರೈತರಿದ್ದಾರೆ, ಬೇರೆ ಬೇರೆ ದೇಶದಲ್ಲೂ ರೈತರಿದ್ದಾರೆ. ಅಲ್ಲೆಲ್ಲೂ ಕೂಡ ರೈತರಿಗೆ ಎಷ್ಟು ಸಮ್ಮಾನ ಇಲ್ಲ. ಅಲ್ಲೆಲ್ಲೂ ಕೂಡ ನಾವು ರೈತರನ್ನ ದೇವಸ್ಥಾನದಲ್ಲಿ ಇಟ್ಟು ನೋಡೋದಿಲ್ಲ. ನಮ್ಮ ದೇಶದಲ್ಲಿ, ನಮ್ಮ ಧರ್ಮದಲ್ಲಿ ಮಾತ್ರ ರೈತರನ್ನ ದೇವರ ಸ್ಥಾನದಲ್ಲಿ ಇಟ್ಟು ನೋಡ್ತೀವಿ. ಯಾಕೆ ಗೊತ್ತಾ? ಊಟ ಮಾಡ್ಬೇಕಾದ್ರೆ ನಮ್ಗೆ ಹೇಳ್ಕೊಡ್ತಾರೆ, ಊಟವನ್ನು ಹಾಗೆ ಮಾಡೋದಿಲ್ಲ. ಆ ಅನ್ನಪೂರ್ಣೆ ತಾಯಿಗೆ ನಮನ ಸಲ್ಲಿಸ್ಬೇಕೇನಂತ? ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗಿ ಸಿದ್ಧಾರ್ಥಂ ಭಿಕ್ಷಾಂದೇಶ ಪಾರ್ವತೆ. ಕೊನೆಯಲ್ಲಿ ಹೇಳಿದ್ದೇನೋ ಅನ್ನಪೂರ್ಣೆ ನಮನ ಸಲ್ಲಿಸು. ಕೊನೆಗೆ ಹೇಳಬೇಕಾಗಿರೋದು ಅನ್ನದಾತೋ ಸುಖೀ ಭವ, ಅನ್ನವನ್ನ ನೀಡಿದಂತ ರೈತ ಸದಾ ಸುಖವಾಗಿರಲಿ ಅಂತ ಪ್ರತಿನಿತ್ಯ ಬೇಡು ಅನ್ನೋ ಸಂಸ್ಕಾರವನ್ನು ನಮ್ಮ ಸನಾತನ ಧರ್ಮ ನಮಗೆ ಕೊಟ್ಟಿದೆಯಲ್ಲ, ಇದು ಸನಾತನ ಧರ್ಮದ ಶ್ರೇಷ್ಠತೆ. ಇಂತಹ ಶ್ರೇಷ್ಠ ಸಂಸ್ಕಾರ ಎಲ್ಲಿಂದ ಸಿಗುತ್ತೆ ಅಂದ್ರೆ ನಮ್ಮ ಮಠ ಮಂದಿರಗಳಿಂದ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ, ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಠ ಮಂದಿರಗಳಲ್ಲಿ ಮಾತ್ರ ಇವತ್ತಿಗೂ ಇಂಥ ಧಾರ್ಮಿಕತೆ ಉಳಿದಿರೋದು. ಅನ್ನದಾತ ಸದಾ ಸುಖವಾಗಿರ್ಬೇಕು ಅನ್ನೋ ಪೂಜೆ ಕೈಂಕರ್ಯಗಳು ಸದಾ ನಡೆಯುವುದು ನಮ್ಮ ಮಠ ಮಂದಿರಗಳಲ್ಲಿ ಮಾತ್ರ. ಆದ್ರಿಂದ ಮಠ ಮಂದಿರಗಳನ್ನ ಉಳಿಸುವಂತ ಅವಶ್ಯಕತೆ ಇದೆ. ಇವತ್ತಿಗೂ ಈ ಮಠ ಮಂದಿರಗಳು ಉಳಿದಿದೆ ಅಂದ್ರೆ ಅದಕ್ಕೆ ಕಾರಣ ಯಾರು ಗೊತ್ತೇ? ಬೇರೆ ಯಾರು ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಇವತ್ತು ಇಷ್ಟು ದೊಡ್ಡ ಸಂಖ್ಯೆ.
ತಾಯಿಂದಿರು ಸೇರಿದ್ದಾರಲ್ಲ, ಈ ತಾಯಿಂದಿರಿಂದ ಮಾತ್ರವೇ ಇವತ್ತು ನಮ್ಮ ದೇಶದಲ್ಲಿ ಮಠ ಮಂದಿರಗಳು ಉಳಿದಿರೋದು. ಏನಕ್ಕೆ ಅಂದ್ರೆ ಹಿಂದಿನ ಕಾಲದಿಂದಲೂ ನಿಮ್ಮ ಹಿರಿಯರಾಗಿದ್ದಂಥ ತಾಯಿಂದಿರು ಕೂಡ ಮನೆಯಲ್ಲಿ ದೀಪ ಹಚ್ಚುವಂತ ಸಮಯಕ್ಕೆ ಮಠ ಮಂದಿರಗಳಿಗೆ ಬಂದು ದೀಪವನ್ನ ಹಚ್ಚಿದ್ದಾರೆ. ಏನಕ್ಕಂದ್ರೆ ಆ ತಾಯಂದಿರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಒಂದು ಮನೆಯಲ್ಲಿ ಒಂದು ದೀಪ ಹಚ್ಚಿದ್ರೆ ಆ ಮನೆ ಬೆಳಗಲಿಕ್ಕೆ ಸಾಧ್ಯ, ಆದ್ರೆ ಒಂದು ಮಠದಲ್ಲಿ ದೀಪ ಹಚ್ಚಿದ್ರೆ ಇಡೀ ಊರು ಬೆಳಗುತ್ತೆ ಅಂತ ತಿಳಿದ್ರಿಂದ ಆ ತಾಯಂದಿರು ಪ್ರತಿನಿತ್ಯ ಬಂದು ನಮ್ಮ ಮಠ ಮಂದಿರಗಳಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು, ಪೂಜೆಯನ್ನ ಮಾಡ್ತಾ ಇದ್ರು, ದೀಪವನ್ನ ಹಚ್ಚಿ ಹೋಗ್ತಿದ್ರು. ಆ ತಾಯಂದಿರ ಮೂಲಕ ಇವತ್ತಿಗೂ ನಮ್ಮ ಮಠ ಮಂದಿರಗಳು ಉಳಿದಿರೋದು. ಆ ತಾಯಂದಿರು ತಾವು ಬರೋದಷ್ಟೇ ಅಲ್ಲದೆ ತಮ್ಮ ಮಕ್ಕಳನ್ನ ಕರ್ಕೊಂಡು, ತಮ್ಮ ಮನೆಯವರನ್ನ ಕರ್ಕೊಂಡು, ಕುಟುಂಬಸ್ಥರನ್ನ ಕರ್ಕೊಂಡು ಬಂದು ಮಠ ಮಂದಿರಗಳಲ್ಲಿ ಕೂರಿಸಿ ಹಿರಿಯರ ಪ್ರವಚನಗಳನ್ನ ಕೇಳಿಸ್ತಾ ಇದ್ರು, ಮಠ ಮಂದಿರದ ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸ್ತಾ ಇದ್ರು. ಆ ತಾಯಿಂದ್ರ ಕಾರಣದಿಂದ ನಮ್ಮ ಮಠ ಮಂದಿರಗಳು ಉಳಿದಿರೋದು. ಮುಂದೆಯೂ ಇದೇ ರೀತಿ ಮಠ ಮಂದಿರಗಳನ್ನ ಉಳಿಸ್ಕೊಳ್ಳುವಂತ ಜವಾಬ್ದಾರಿ ತಾಯಿಂದ್ರ ಮೇಲಿದೆ. ಯಾಕೆ ಉಳಿಸ್ಬೇಕು ಮಠ ಮಂದಿರಗಳನ್ನ? ಇವತ್ತು ನಮ್ಮ ದೇಶದಲ್ಲಿ ಮಠ ಮಂದಿರಗಳು ಉಳಿದಿರೋದ್ರಿಂದಲೇ ಧರ್ಮ ಉಳಿದಿರೋದು. 4 ಯುಗಗಳಲ್ಲಿ ಧರ್ಮ ಉಳಿಯಕ್ಕೆ ಒಂದೊಂದೇ ಮಾರ್ಗ ಇರೋದು. ಹಿರಿಯರು ಹೇಳ್ಕೊಟ್ಟಿದ್ದಾರೆ ನಮ್ಗೆಲ್ರಿಗೂ. ಸತ್ಯುಗದಲ್ಲಿ ಧರ್ಮ ಉಳಿದಿತ್ತು ಯಾವ್ದ್ರಿಂದ? ಸತ್ಯ ಮಾತಾಡ್ತಾ ಇದ್ರು ಸತ್ಯುಗದಲ್ಲಿ ಜನರು, ಆದ್ರಿಂದ ಸತ್ಯದ ಮೂಲಕ ಸತ್ಯುಗದಲ್ಲಿ ಧರ್ಮ ಉಳಿದಿತ್ತು. ನಂತರ ತ್ರೇತಾಯುಗ ಬಂತು. ತ್ರೇತಾಯುಗದಲ್ಲಿ ತಪಸ್ಸು ಮಾಡುವವರ ಸಂಖ್ಯೆ ಜಾಸ್ತಿ ಆಯ್ತು, ಜನರು ಕಾಡಿಗೆ ಹೋಗಿ ತಪಸ್ಸು ಮಾಡ್ತಾ ಇದ್ರು, ಧರ್ಮ ಉಳಿತು. ನಂತರ ದ್ವಾಪರ ಯುಗ ಬಂತು, ಜನರಲ್ಲಿ ದಯೆ ತುಂಬಿತ್ತು, ಆ ದಯೆ ಮೂಲಕ ಧರ್ಮ ಉಳಿತು. ಕಲಿಯುಗದಲ್ಲಿ ಸತ್ಯ ಮಾತಾಡುವವರ ಸಂಖ್ಯೆ ಕಡಿಮೆ ಆಯ್ತು, ತಪಸ್ಸು ಮಾಡುವವರ ಸಂಖ್ಯೆ ಕಡಿಮೆ ಆಯ್ತು, ದಯೆ ಇದ್ದವರ ಸಂಖ್ಯೆ ಕಡಿಮೆ ಆಯ್ತು. ಕಲಿಯುಗದಲ್ಲಿ ಧರ್ಮ ಉಳಿಲಿಕ್ಕಿರುವಂತ ಏಕೈಕ ಮಾರ್ಗ ಅದು ದಾನದ ಮಾರ್ಗ ಮಾತ್ರ. ಎಲ್ಲಿವರೆಗೂ ಕಲಿಯುಗದಲ್ಲಿ ದಾನಗಳು ನಡೀತಾವೋ ಅಲ್ಲಿವರೆಗೂ ಮಾತ್ರ ಧರ್ಮ ಉಳಿದಿರುತ್ತೆ ಅಂತ ನಮ್ಮ ಪೂರ್ವಿಕರು ಹೇಳಿದ್ರಲ್ಲ, ಆ ದಾನದ ಪರಂಪರೆ ಇವತ್ತಿಗೂ ದೇಶದಲ್ಲಿ ಉಳಿದಿರೋದು ನಮ್ಮ ಮಠ ಮಂದಿರಗಳಿಂದ ಮಾತ್ರ. ಯಾವುದೇ ಜಾತಿಯವರು ಬರಲಿ, ಯಾವುದೇ ಧರ್ಮದವರು ಬರಲಿ, ಯಾವುದೇ ಭೇದವನ್ನ ಮಾಡದೆ ಎಲ್ಲರನ್ನೂ ಕೂರಿಸ್ಕೊಂಡು ಅನ್ನ ಮಾತ್ರ ಅಲ್ಲ, ಅನ್ನ, ಅಕ್ಷರ, ಅಧ್ಯಾತ್ಮ ತ್ರಿವಿಧ ದಾಸೋಹವನ್ನ ಮಾಡುವ ಮೂಲಕ ಜನರನ್ನ ಸಲಹಿದ್ದಾರಲ್ಲ, ಇಂಥ ಮಠ ಮಂದಿರಗಳಲ್ಲಿ ನಡೆಯುವಂತ ದಾನ ಧರ್ಮದ ಮೂಲಕ ಇವತ್ತಿಗೂ ಧಾರ್ಮಿಕತೆ ನಮ್ಮ ದೇಶದಲ್ಲಿ ಉಳಿದಿರೋದು. ಆ ಧರ್ಮವನ್ನ ಉಳಿಸ್ಲಿಕ್ಕೋಸ್ಕರ ನಮ್ಮ ಮಠ ಮಂದಿರಗಳನ್ನ ಉಳಿಸುವಂತ ಅವಶ್ಯಕತೆ ಇದೆ ನನ್ನ ನೆಚ್ಚಿನ ಬಂಧುಗಳೇ. ಈ ಮಠವನ್ನ ನಮ್ಮ ಸಂತರು ನಡೆಸ್ತಾರೆ ಅಂದ್ರೆ ಅಷ್ಟು ಸುಲಭ ವಿಚಾರ ಅಲ್ಲ. ಮಠಗಳನ್ನು ನಡೆಸೋದು, ಧರ್ಮದ ಮಾರ್ಗದಲ್ಲಿ ಸಾಗೋದು ಖಂಡಿತವಾಗ್ಲೂ ಸಾಮಾನ್ಯ ವಿಚಾರ ಅಲ್ಲ. ನೀತಿಶಾಸ್ತ್ರದಲ್ಲಿ ಭರ್ತೃಹರಿಯವರು ಬರೆದು ಹೇಳ್ತಾರೆ, ನಿಂದಂತು ನೀತಿ ನಿಪುಣ ಯದಿ ವಾಸ್ತುವಂತು ಲಕ್ಷ್ಮಿ ಸಮಾವಚ್ಚಿತುವ ಗಚ್ಚತುವ. ಧರ್ಮದ ಮಾರ್ಗದಲ್ಲಿ ನಡೆಯುವುದು, ಮಠಗಳನ್ನ ನಡೆಸೋದು ಅಂದ್ರೆ ಹೆಗಲ.